ET ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏನು ಭಾರತೀಯ ಮಾರುಕಟ್ಟೆ ಈ ಕಳೆದ ವಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನ ಕಂಡಂತಹ ಬಳಿಕ ಏನು ಶುಕ್ರವಾರ ಒಳ್ಳೆ ಲಾಭದಲ್ಲಿ ಮುಚ್ಚಿತ್ತು. sensex ಮತ್ತು nifty ಎರಡೂ ಕೂಡ ಚೇತರಿಕೆಯನ್ನ ಸಾಧಿಸಿತು. ಈ ವಾರದಲ್ಲೂ ಕೂಡ ಮಾರ್ಕೆಟ್ ಒಂದು ಉತ್ತಮವಾಗಿ ಮುನ್ನಡೆಯಬಹುದು ಎಂಬ ನಿರೀಕ್ಷೆಗಳಿದ್ದು, ಆದ್ರೆ ಹಿಂಡೆನ್‌ಬರ್ಗ್ ವರದಿ ಏನು ಶಾರ್ಟ್ ಸೆಲ್ಲಿಂಗ್ ಹಿಂಡೆನ್‌ಬರ್ಗ್ ವರದಿ ಬಂದ ನಂತರ ಮಾರುಕಟ್ಟೆ ಮೇಲೆ ಬಹಳ ಪರಿಣಾಮ ಕಂಡು ಬರ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಅದಾನಿ ಗ್ರೂಪ್ ಸ್ಟಾಕ್ಸ್ಗಳು ಇವತ್ತಿನಲ್ಲಿ ಏನು ಸಾಕಷ್ಟು ವೊಲಾಟಿಲಿಟಿಗೆ ಕಂಡುಬಂದು ಆರಂಭಿಕ ವಹಿವಾಟಿನಲ್ಲಿ ಸಾಕಷ್ಟು ಇಳಿಕೆಗೆ ಸಾಕ್ಷಿಯಾಗಿದ್ದು, ಅದಾನಿ ಗ್ರೂಪ್ನ ಪ್ರಮುಖ 10 ಸ್ಟಾಕ್ಗಳು ಕೂಡ ಇಳಿಕೆಗೆ ಸಾಕ್ಷಿಯಾಗಿದ್ದು, ಆದ್ರೆ ತದನಂತರ ಮಾರುಕಟ್ಟೆ ಕ್ಲೋಸ್ ವೇಳೆಗೆ ಚೇತರಿಕೆ ಸಾಧಿಸಿ ಮಾರುಕಟ್ಟೆ ವಿಭಿನ್ನವಾಗಿ ಕೊನೆಗೊಂಡಿದೆ. ಅದರಲ್ಲೂ ಕೂಡ sensex nifty ದೊಡ್ಡ ಮಟ್ಟಿನ ಇಳಿಕೆಯನ್ನ ಕಂಡಿದ್ದು, ನಂತರದಲ್ಲಿ ಏನು ಫ್ಲಾಟ್ ಆಗಿ ಕೊನೆಗೊಂಡಿದ್ದು. ಇವತ್ತಿನ ಮಾರುಕಟ್ಟೆಯ ಆರಂಭಿಕ ಒಂದು ಮುನ್ನೋಟ ಮತ್ತೆ ಆರಂಭಿಕ ನೋಟ ಮತ್ತೆ ಜೊತೆಗೆ ನಿಮಗೆ ಮಾರ್ಕೆಟ್ ಯಾವ ರೀತಿ ಕ್ಲೋಸ್ ಆಯ್ತು ಅನ್ನೋದ್ರ ಕುರಿತಾಗಿ ನೋಡೋದಾದ್ರೆ, ಮೊದಲಿಗೆ sensex ನೋಡೋದಾದ್ರೆ ಏನು 57 ಪಾಯಿಂಟ್ಸ್ ನಷ್ಟು ಇಳಿಕೆಯನ್ನು ಸಾಧಿಸಿ ಮಾರ್ಕೆಟ್ 79,648 ಪಾಯಿಂಟ್ಸ್ ನಲ್ಲಿ ಕೊನೆಗೊಳ್ತು. ಇದೇ ವೇಳೆ nifty 20 ಪಾಯಿಂಟ್ಸ್ ನಷ್ಟು ನಷ್ಟಗೊಂಡು ಏನು ಬಹುತೇಕ ಫ್ಲಾಟ್ ಆಗಿ ಕೊನೆಗೊಂಡ್ತು. ಇವತ್ತಿನ ವಹಿವಾಟಿನಲ್ಲಿ ನೋಡೋದಾದ್ರೆ ಪ್ರಮುಖವಾಗಿ ಅದರಲ್ಲೂ ಕೂಡ ಈ ಹೂಡಿಕೆದಾರರು ಪ್ರಮುಖವಾಗಿ ಅದಾನಿ ಗ್ರೂಪ್ನ ಸ್ಟಾಕ್ಸ್ ಮೇಲೆ ಹೆಚ್ಚಾಗಿ ಕಣ್ಣಿಟ್ಟಿದ್ರು. ಯಾಕೆಂದ್ರೆ ಹಿಂಡೆನ್‌ಬರ್ಗ್ ವರದಿ ಹಿಂದೆ ಕಳೆದ ವರ್ಷ ಏನು ಜನವರಿ ಹಂತದಲ್ಲಿ ಬಿಡುಗಡೆ ಆದಾಗ ಅದಾನಿ ಗ್ರೂಪ್ನ ಸ್ಟಾಕ್ಸ್ಗಳು ಬಹುತೇಕ 70ರಿಂದ 80% ನಷ್ಟು ತದನಂತರ ಇಳಿಕೆಯನ್ನ ಸಾಧಿಸಿದ್ದು. ಇವತ್ತು ಕೂಡ ದೊಡ್ಡ ಮಟ್ಟಿನ ಕುಸಿತ ಕಾಣಬಹುದು ಎಂಬ ನಿರೀಕ್ಷೆಗಳು ಕೂಡ ಇದ್ದವು. ಆದ್ರೆ ಆರಂಭದಲ್ಲಿ ನೋಡಿದ್ರೆ ಅದಾನಿ ಸ್ಟಾಕ್ಸ್ ದೊಡ್ಡ ಮಟ್ಟಿಗೆ ಕುಸಿತೇ ಬಿಡುವ ಅನ್ನೋ ಮಟ್ಟಿಗೆ ಇಳಿಕೆಯನ್ನ ಸಾಧಿಸಿದ್ದು. ಆದ್ರೆ ತದನಂತರ ಚೇತರಿಕೆಯನ್ನ ಸಾಧಿಸಿದ್ದು. ಆರಂಭದಲ್ಲಿ ನಾವು ಅದಾನಿ ಗ್ರೂಪ್ ಸ್ಟಾಕ್ಸ್ ನೋಡ್ಬೋದು. 10 ಸ್ಟಾಕ್ಸ್ಗಳಲ್ಲಿ ಪ್ರಮುಖವಾಗಿ ಏನು ಅದಾನಿ ಎಂಟರ್ಪ್ರೈಸಸ್ 3ರಿಂದ 4% ನಷ್ಟು ಇಳಿಕೆಯನ್ನ ಸಾಧಿಸಿತ್ತು. ಅದಾನಿ ಟೋಟಲ್ ಗ್ಯಾಸ್ ಕೂಡ 5%ಗೂ ಹೆಚ್ಚು ಇಳಿಕೆಯನ್ನ ಸಾಧಿಸಿತ್ತು. ಅದಾನಿ ಪವರ್ ಪ್ರಮುಖವಾದಂತಹ ಸ್ಟಾಕ್ ಅದು ಕೂಡ ಹತ್ತತ್ರ 4% ನಷ್ಟು ಇಳಿಕೆಯನ್ನ ಸಾಧಿಸಿತ್ತು. ಇದೇ ರೀತಿ ಅದಾನಿ ಗ್ರೂಪ್ನ 10 ಸ್ಟಾಕ್ಗಳು ಕೂಡ ರೆಡ್ ಮಾರ್ಕ್ ನಲ್ಲಿ ವಹಿವಾಟನ್ನು ನಡೆಸಿದ್ದು. ಆದ್ರೆ ಮಾರ್ಕೆಟ್ನ ಕ್ಲೋಸ್ ನ ವೇಳೆಗೆ ಬಹುತೇಕ ಚೇತರಿಸಿಕೊಂಡು ಸ್ವಲ್ಪ ಕಡಿಮೆ ನಷ್ಟವನ್ನ ಸಾಧಿಸಿ ಏನು ಅದಾನಿ ಗ್ರೂಪ್ನ ಸ್ಟಾಕ್ಸ್ಗಳು ನಷ್ಟವನ್ನ ಸಾಧಿಸಿರುವಂತದ್ದು. ಇವತ್ತಿನ ಮಾರ್ಕೆಟ್ನ ಟಾಪ್ ಗೇನರ್ ಮತ್ತು ಲೂಸರ್ ಅಂತ ಹೇಳ್ಕೊಂಡು ಅದ ನಂತರ ಅದಾನಿ ಸ್ಟಾಕ್ಸ್ಗಳ ಕುರಿತ ಹಿಂಡೆನ್‌ಬರ್ಗ್ ವರದಿ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. ಇವತ್ತಿನ ಟಾಪ್ ಗೇನರ್ ಮತ್ತು ಲೂಸರ್ ಸ್ಟಾಕ್ಸ್ ಯಾವುದು ಅನ್ನೋದು ನೋಡೋದಾದ್ರೆ ಹೀರೋ ಮೋಟೋ ಕಾರ್ಪ್ ಆಗಿರ್ಬೋದು, ಆಕ್ಸಿಸ್ ಬ್ಯಾಂಕ್, ONGC, Infosys ಮತ್ತು JSW steel ಮತ್ತೆ ಪ್ರಮುಖವಂತಹ ಇವುಗಳು nifty ಯ ಟಾಪ್ ಗೇನರ್ ಸ್ಟಾಕ್ಗಳಾಗಿದೆ. ಇವತ್ತಿನ ಇನ್ನು ಇದೇ ವೇಳೆಯಲ್ಲಿ NTPC ಆಗಿರ್ಬೋದು, ಬ್ರಿಟಾನಿಯಾ ಇಂಡಸ್ಟ್ರೀಸ್ ಹಾಗೂ ಅದಾನಿ ಪೋರ್ಟ್ಸ್ ಆಗಿರ್ಬೋದು, SBI, doctor Reddy labs ಕೂಡ ಇವುಗಳು ಟಾಪ್ ಲೂಸರ್ ಸ್ಟಾಕ್ಗಳಾಗಿ ಕಂಡು ಬಂದಿರುವಂಥದ್ದು. ಇವತ್ತಿನ ಬಹುತೇಕ ಮಿಡ್ ಕ್ಯಾಪ್ಸ್ ಏನು ಇಂಡೆಕ್ಸ್ ಇತ್ತು, ಇದು ಬಹುತೇಕ ಫ್ಲಾಟ್ ಆಗಿ ಕೊನೆಗೊಂಡಿದೆ. ಸ್ಮಾಲ್ ಕ್ಯಾಪ್ ಸ್ವಲ್ಪ ಮಟ್ಟಿಗೆ ಅಂದ್ರೆ 0.5% ಅಷ್ಟು ಹೆಚ್ಚಿಗೆ ಆಗಿದೆ. ಇನ್ನು ಒಟ್ಟಾರೆ ವಲಯವಾರು ಈ ಒಂದು ಸೆಕ್ಟರ್ ವೈಸ್ ಈ ಒಂದು ಇವತ್ತಿನ ಶೇರ್ ಮಾರ್ಕೆಟ್ ಸೆಷನ್ ಅಲ್ಲಿ ನೋಡೋದಾದ್ರೆ ಏನು FMCG, power, PSU stocks ಹಾಗೂ ಮೀಡಿಯಾಸ್ ಏನು 0.5% ನಿಂದ 2% ಅಷ್ಟು ಕುಸಿತವನ್ನ ಸಾಧಿಸಿರುವಂತದ್ದು. ಇದೇ ವೇಳೆ ಬ್ಯಾಂಕ್, ಟೆಲಿಕಾಂ, IT, oil ಮತ್ತು ಗ್ಯಾಸ್ ಹಾಗೆ ಮೆಟಲ್ ಹಾಗೂ ರಿಯಾಲ್ಟಿ 0.3% ನಿಂದ 1% ಅಷ್ಟು ಹೆಚ್ಚಾಗಿದೆ. ಇವತ್ತಿನ ನಾನು ಮೊದಲೇ ಹೇಳಿದಾಗ ಇವತ್ತಿನ ಪ್ರಮುಖ ನೋಟ ಆಗಿದ್ದು ಅದಾನಿ ಗ್ರೂಪ್ನ ಸ್ಟಾಕ್ಸ್ ಮೇಲೆ. ಯಾಕೆಂದ್ರೆ ಈ ಹಿಂಡೆನ್‌ಬರ್ಗ್ ವರದಿ ಏನೋ ಸೆಬಿಯ ಚೀಫ್ ಆಗಿರುವಂತಹ ಏನೋ ಮಾಧುರಿ ಅವರ ಮೇಲೆ ಆರೋಪವನ್ನ ಮಾಡಿತ್ತು, ಅವರ ಪತಿಯ ಮೇಲೆ ಆರೋಪವನ್ನ ಮಾಡಿತ್ತು. ಅದಾನಿ ಗ್ರೂಪ್ನ ಸ್ಟಾಕ್, ಅದಾನಿ ಗ್ರೂಪ್ನ ಮೇಲೆ ಏನೊಂದು ಇದ್ದಂತಹ ಆರೋಪವನ್ನ ಏನು ಮುಚ್ಚಿಹಾಕೋ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಆರೋಪವನ್ನ ಮಾಡಿತ್ತು. ಅವರು ಕೂಡ ಈ ಒಂದು ಅದಾನಿ ಗ್ರೂಪ್ ನಲ್ಲಿ ಫಾರಿನ್ ಏನು ಇನ್ಸ್ಟಿಟ್ಯೂಷನ್ಗಳ ಮೂಲಕ ಅವರು ಕೂಡ ಹೂಡಿಕೆಯನ್ನ ಮಾಡಿದ್ದಾರೆ ಎಂಬ ಏನು ಹೂಡಿ ಆರೋಪವನ್ನ ಮಾಡಿತ್ತು. ಹೀಗಾಗಿ ಇವತ್ತಿನ ಮಾರ್ಕೆಟ್ ಅಲ್ಲಿ ಒಂದು ಅಂತಲ್ಲಿ ಅದಾನಿ ಗ್ರೂಪ್, ಹಿಂಡೆನ್‌ಬರ್ಗ್, ಸೆಬಿ ಈ ಒಂದು ಡ್ರಾಮಾ ಕಂಟಿನ್ಯೂ ಆಗಿತ್ತು. ಏನು ಮಾರ್ಕೆಟ್ ಅಲ್ಲಿ ಇದರಿಂದ ಆರಂಭಿಕ ವಹಿವಾಟಿನಲ್ಲಿ ಸಾಕಷ್ಟು ಪರಿಣಾಮವನ್ನ ಬೀರಿತ್ತು. ಏನು ಸೆಬಿ ಮುಖ್ಯಸ್ಥರಂತಹ ಮಾಧವಿ ಬುಚ್ ಹಾಗೂ ಅವರ ಪತಿ ಮೇಲೆ ಏನು ಅವರು ಫಾರಿನ್ ಇನ್ವೆಸ್ಟ್ಮೆಂಟ್ ಮೂಲಕ ಬರ್ಬುಡ ಮತ್ತು ಮಾರಿಷಸ್ನ ನಿಧಿಗಳ ಮೂಲಕ ಅದಾನಿ ಗ್ರೂಪ್ ನಲ್ಲಿ ಹೂಡಿಕೆಯನ್ನ ಮಾಡಿದ್ದಾರೆ ಅಂತ, ಪಾಲನ್ನು ಹೊಂದಿದ್ದಾರೆ ಎಂಬ ಹಿಂಡೆನ್‌ಬರ್ಗ್ ಆರೋಪವನ್ನ ಮಾಡಿತ್ತು. ಅದ್ರ ಕುರಿತಾಗಿ ಸಾಕಷ್ಟು ಚರ್ಚೆಗೂ ಕೂಡ ವಹಿವಾಟ ಆರಂಭ ಇತ್ತು. ಜಾಗರೂಕವಾಗಿ ಏನೋ ಆರಂಭದಲ್ಲಿ ಏನೋ ಇನ್ವೆಸ್ಟರ್ಸ್ ಹೂಡಿಕೆಯನ್ನ ಮಾಡ್ತಾ ಹೋದ್ರು. ಆದ್ರೆ ವಿದೇಶಿ ಮಾರುಕಟ್ಟೆ ಭಾವನೆಗಳು ಇವೇನೋ US market ಆಗಿರ್ಬೋದು, ಯುರೋಪಿಯನ್ ಮಾರ್ಕೆಟ್ ಆಗಿರ್ಬೋದು, ಇತರ ಏಷ್ಯನ್ ಮಾರ್ಕೆಟ್ ಆಗಿರ್ಬೋದು, ಇವು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಆಗಿ ಇದ್ದ ಕಾರಣ ಏನೋ ಮಾರ್ಕೆಟ್ ಅಷ್ಟೊಂದು ಸ್ಥಿಮಿತತೆಯನ್ನು ಕಳೆದುಕೊಳ್ಳಲಿಲ್ಲ. ಏಕೆಂದ್ರೆ ಕಳೆದ ಬಾರಿ ಏನೋ ಹಿಂಡೆನ್‌ಬರ್ಗ್ ವರದಿಯಿಂದ ಅನುಭವಿಸಿದಂತಹ ನಷ್ಟವನ್ನ ಹೂಡಿಕೆದಾರರು ಈ ಬಾರಿ ಕಾರಣಕ್ಕೆ ಹೋಗ್ಲಿಲ್ಲ. ಹೀಗಾಗಿ ಒಂದು ರೀತಿಯಲ್ಲಿ ಇವತ್ತಿನ ಹಿಂಡೆನ್‌ಬರ್ಗ್ ವರದಿ ಭಾರತ ಶೇರು ಮಾರ್ಕೆಟ್ ಅಲ್ಲಿ ಹಿಟ್ ಅಂಡ್ ರನ್ ತರ ಆಗೋಗಿದೆ. ಅಂದ್ರೆ ದೊಡ್ಡ ಮಟ್ಟಿನ ಇಂಪ್ಯಾಕ್ಟ್ ಅನ್ನ ಈ ಬಾರಿ ಮಾಡ್ಲಿಲ್ಲ. ಏನು ಸೆಬಿ ಈಗ ಈ ಕುರಿತಾಗಿ ಡಿಫೆನ್ಸ್ ಕೂಡ ಮಾಡ್ಕೊಂಡಿತ್ತು. ಅಂದ್ರೆ ಇದು ಒಂದ್ ರೀತಿ ಇಮೇಜ್ ಡ್ಯಾಮೇಜ್ ಮಾಡ್ಲಿಕ್ಕೆ ಮಾಡಿದ್ದಾರೆ ಅಂತ ಕೂಡ ಸೆಬಿ ಚೀಫ್ ಕೂಡ ಏನು ತಿರುಗೇಟನ್ನ ಏನು ಹಿಂಡೆನ್‌ಬರ್ಗ್ ವರದಿಗೆ ಕೊಟ್ಟಿದ್ರು. ಈ ಹಿಂದಿನ ನೋಟವನ್ನು ನೋಡೋದಾದ್ರೆ ಇದಕ್ಕೂ ಮೊದಲು ಈ ಅದಾನಿ ಗ್ರೂಪ್ ನಲ್ಲಿ ಏನು ಕೇಳಿ ಬಂದಂತಹ ಆರೋಪವನ್ನ ಸೆಬಿ ತನಿಖೆಯನ್ನ ನೀಡಿತ್ತು. ಆದ್ರೆ ಯಾವ ರೀತಿ ಇಲ್ಲ, ಪ್ರಾಬ್ಲಮ್ ಇಲ್ಲ ಅನ್ನೋ ಕುರಿತಾಗಿ ಕ್ಲೀನ್ ಚಿಟ್ ಕೂಡ ನೀಡಿತ್ತು. ಇದ್ರ ಜೊತೆಗೆ ಹಿಂಡೆನ್ಬರ್ಗ್ಗೆ ಶೋಕಾಸ್ ನೋಟಿಸ್ ಕೂಡ ನೀಡಿತ್ತು ಈ ಒಂದು ಹಿಂದಿನ ವರದಿ ಆಗುತ್ತೆ. ಅದಾದ ನಂತರ ಈ ಒಂದು ಆರೋಪವನ್ನು ಕೇಳಿ ಬಂದಿರುವಂತದ್ದು ಹಿಂಡೆನ್ಬರ್ಗ್ ಇಂದ. ಸೆಬಿ ಚೀಫೇ ಪ್ರಮುಖವಾಗಿ ಅವರ ಫ್ಯಾಮಿಲಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಅದರಿಂದ ಏನು ಅವರು ಕೂಡ ಅದಾನಿ ಗ್ರೂಪ್ ಒಳಗೆ ಇನ್ವೆಸ್ಟ್ ಮಾಡಿರೋದ್ರಿಂದ ಅವರು ಏನು ಅದಾನಿ ಗ್ರೂಪ್ ವಿರುದ್ಧ ಹೆಚ್ಚಿನ ತನಿಖೆಯನ್ನ ಮಾಡ್ತಾ ಇಲ್ಲ. ಫಾರಿನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಕುರಿತಾಗಿ ಇರುವಂತಹ ಅದಾನಿ ಗ್ರೂಪ್ನ ಇನ್ವೆಸ್ಟ್ಮೆಂಟ್ ಕುರಿತಾಗಿ ತನಿಖೆಯನ್ನು ಮಾಡಲಿಲ್ಲ, ಇದರಿಂದ ಹಿಂದೆ ಸರಿದಿದೆ ಅನ್ನೋ ಒಂದು ಆರೋಪವನ್ನು ಮಾಡಿತ್ತು. ಆದ್ರೆ ಈಗ ಅದೆಲ್ಲ ಇನ್ನಷ್ಟು ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ಈ ಮಾರುಕಟ್ಟೆ ಇದ್ರ ಮೇಲೆ ಪರಿಣಾಮ ಬೀರುತ್ತೆ ಈ ಒಂದು ತನಿಖೆಗಳು ಹಾಗೂ ಹಿಂಡೆನ್‌ಬರ್ಗ್ ವರದಿ ಇನ್ನಷ್ಟು ಏನೆಲ್ಲ ಹೊಸ ಒಂದು ಆರೋಪಗಳನ್ನ ಮಾಡುತ್ತೆ ಅನ್ನೋದ್ರ ಮೇಲೆ ಈ ಒಂದು ಮಾರ್ಕೆಟ್ನ ರ್ಯಾಲಿ ಆಗಿರ್ಬೋದು, ಅದಾನಿ ಗ್ರೂಪ್ನ ಸ್ಟಾಕ್ಸ್ನ ಏರಿಳಿತವನ್ನ ನಾವು ಕಾಣಬಹುದಾಗುತ್ತೆ. ಇನ್ನ ಅದಾನಿ ಗ್ರೂಪ್ನ ಹೊರತುಪಡಿಸಿ ಇವತ್ತು ಪ್ರಮುಖವಾಗಿ ರೈಲ್ವೆ ಸ್ಟಾಕ್ಸ್ಗಳು ಸಾಕಷ್ಟು ಅಗ್ರೆಸಿವ್ ಆಗಿ ಮೂವ್ಮೆಂಟ್ ಆಗಿದ್ದು, ಅದರಲ್ಲಿ ಪ್ರಮುಖವಾಗಿ ನಾವು ನೋಡ್ಬೋದು ಈ ಒಂದು ರೈಲ್ವೆ ಸ್ಟಾಕ್ಸ್ ಮೂವ್ಮೆಂಟ್ಗೆ ಕಾರಣ ಕಳೆದ ವೀಕೆಂಡ್ ನಲ್ಲಿ ಶನಿವಾರ ಏನು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಹೊಸ 8 ರೈಲ್ವೆ ಯೋಜನೆಗಳನ್ನ ಘೋಷಣೆ ಮಾಡಿರುವಂತದ್ದು. ಇದು ಕೂಡ ಇವತ್ತಿನ ರೈಲ್ವೆ ಸ್ಟಾಕ್ಸ್ಗಳ ಮೂವ್ಮೆಂಟ್ಗೆ ಪ್ರಮುಖ ಕಾರಣ ಆಗಿತ್ತು. ಅದ್ರ ಜೊತೆಗೆ ಪ್ರಮುಖ ರೈಲ್ವೆ ಸ್ಟಾಕ್ಸ್ ಅಂತ IRFCಯ ಜೂನ್ ತ್ರೈಮಾಸಿಕ ರಿಸಲ್ಟ್ ಏನ್ ಇವತ್ತು ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ಇದು ಕೂಡ ಕಾರಣ ಆಗಿತ್ತು ಮಾರ್ಕೆಟ್ನ ಮೂವ್ಮೆಂಟ್ ನಲ್ಲಿ, ಏನು ರೈಲ್ವೆ ಸ್ಟಾಕ್ಸ್ ನ ಮೂವ್ಮೆಂಟ್ ನಲ್ಲಿ. ಅದರಲ್ಲಿ ಇವತ್ತಿನ ರೈಲ್ವೆ ಸ್ಟಾಕ್ಸ್ ಅಲ್ಲಿ ಯಾವುದು ಎಷ್ಟು ಮೂವ್ಮೆಂಟ್ ಆಗಿದೆ ಅನ್ನೋದ್ರ ಕುರಿತಾಗಿ ನೋಡಿದರೆ IRCTC ಅಷ್ಟಾಗಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಅದು 3%ಗೂ ಅಂದ್ರೆ 2%ಗೂ ಕೆಳಗಡೆ ನಾವು ನೋಡ್ಬೋದು. ಆದ್ರೆ IRFC ಇವತ್ತು ಒಳ್ಳೆ ಮೂವ್ಮೆಂಟ್ ಅನ್ನ ನೋಡುದು, ಒಳ್ಳೆ 4%ಗಿಂತ ಹೆಚ್ಚು ಏರಿಕೆಯನ್ನು ಕಂಡು ಬಂದಿತ್ತು. ಅಂದ್ರೆ ದಿನದ ವಹಿವಾಟಿನಲ್ಲಿ ಇಂಟ್ರಾಡೇ ಅಲ್ಲಿ ಗರಿಷ್ಠ 187 ರೂಪಾಯಿ 45 ಪೈಸೆವರೆಗೂ NSE ನಲ್ಲಿ ದಾಖಲಾಗಿತ್ತು. ಈಗ ಕೊನೆಗೆ ಅಂತ್ಯದಲ್ಲಿ 184 ರೂಪಾಯಲ್ಲಿ ಅಂತ್ಯಗೊಂಡಿದೆ IRFC stock. ಇನ್ನು ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಕೂಡ ಒಂಥರ ಹೂಡಿಕೆದಾರರ ನೆಚ್ಚಿನ ಸ್ಟಾಕ್ ಆಗಿ ಕಂಡು ಬಂದಿತ್ತು ಹಿಂದೆ, ಯಾಕೆಂದ್ರೆ ಅಷ್ಟು ಮೊಮೆಂಟಮ್ ಕಂಡು ಬಂದಿತ್ತು. ಏನು ಮೂಲಭೂತ ಸೌಕರ್ಯಗಳ, ರೈಲ್ವೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಸಂಸ್ಥೆ ಆದಂತಹ ಈ ಒಂದು ಸ್ಟಾಕ್ ಇವತ್ತು 10%ಗೂ ಅಧಿಕ ಏರಿಕೆಯನ್ನ ಸಾಧಿಸಿರುವಂತದ್ದು, ಗರಿಷ್ಠ ಮಟ್ಟವನ್ನ ಮುಟ್ಟಿತ್ತು. ಗರಿಷ್ಠ ಪ್ರಮಾಣ ಇಂಟ್ರಾಡೇ ಅಲ್ಲಿ ಹೈಯರ್ ಲಿಮಿಟ್ 583 ರೂಪಾಯಿವರೆಗೂ ಸಾಗಿದ್ದನ್ನ ಇದನ್ನು ನೋಡಬಹುದು. ಇನ್ನು IRCTC share ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಕುಸಿತವನ್ನ ಕಂಡಿತ್ತು, 0.55% ನಷ್ಟು ಇಳಿಕೆಯನ್ನ ಸಹಿಸಿತ್ತು. ಆದ್ರೂ ಕೂಡ ಇಂಟ್ರಾಡೇ ಅಲ್ಲಿ ಗರಿಷ್ಠ 933ರಷ್ಟು ಸಾಗಿದ್ದನ್ನ ನಾವು ನೋಡಬಹುದು. ಹಾಗಿದ್ರೆ ರೈಲ್ವೆ ಸ್ಟಾಕ್ಸ್ ಯಾಕೆ ಇವತ್ತು ಅಷ್ಟರ ಮಟ್ಟಿಗೆ ಏರಿಕೆಯನ್ನ ಕಾಣ್ತು? ನಾನು ಮೊದಲೇ ಹೇಳಿದಾಗೆ 8 ರೈಲ್ವೆ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಸುಮಾರು 26,000 ಕೋಟಿಗೂ 24,000 ಕೋಟಿಗೂ ಅಧಿಕ ಮೊತ್ತದ ಈ ಒಂದು ಯೋಜನೆ ಆಗಿದ್ದು, ಇದರಿಂದ 14 ಏನೋ 7 ರಾಜ್ಯಗಳ 14 ಸ್ಟೇಟ್ಗಳಲ್ಲಿ ಈ ಒಂದು ಯೋಜನೆ ಏನು ಇಂಪ್ಲಿಮೆಂಟ್ ಆಗುವಂಥದ್ದು. ಇದರಿಂದ ಸಾಕಷ್ಟು ಯೋಜನೆಗಳಿಂದ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಕೂಡ ಹರಿದು ಬರುತ್ತೆ. IRFC ಕೂಡ ಇದರಲ್ಲಿ ಪ್ರಮುಖ ಪಾಲ್ದಾರ ಆಗಿರುತ್ತೆ. ಹೆಚ್ಚಿನ ಯೋಜನೆಗಳಿಂದ ಈ ಒಂದು ಪ್ರಮುಖ ಸ್ಟಾಕ್ಸ್ಗಳಿಗೆ ಹೆಚ್ಚು ಬೆನಿಫಿಟ್ ಆಗಿರೋದ್ರಿಂದ ಈ ಒಂದು ಸ್ಟಾಕ್ಸ್ಗಳ ಮೂವ್ಮೆಂಟ್ ಇವತ್ತು ನಾವು ಹೆಚ್ಚು ಮೂವ್ಮೆಂಟ್ ಇದ್ದನ್ನ ನಾವು ನೋಡ್ಬೋದು. ಒಟ್ಟಾರೆ ಇವತ್ತಿನ ಮಾರ್ಕೆಟ್ನಲ್ಲಿ ಇದ್ರ ಜೊತೆಗೆ ಇನ್ನೊಂದು ಪ್ರಮುಖವಾದ ವಿಚಾರ ಅಂದ್ರೆ ಐನಾಕ್ಸ್ ವಿಂಡೋ. ಐನಾಕ್ಸ್ ವಿಂಡೋ ಏನು ಶನಿವಾರ ಏನು Q1 result ನ ಬಿಡುಗಡೆ ಮಾಡಿತ್ತು. ಇದು ಸಾರ್ವಕಾಲಿಕ ದಾಖಲೆ ಮಟ್ಟದಲ್ಲಿ ಒಂದು ನಿವ್ವಳ ಲಾಭವನ್ನ ಕಳಿಸ್ತಿರುವಂತದ್ದು. ಈ ಒಂದು ಸ್ಟಾಕ್ ಇವತ್ತು ಆಲ್ಮೋಸ್ಟ್ ಅಪ್ಪರ್ ಸರ್ಕ್ಯೂಟ್ 20% ನಷ್ಟು ಮುಟ್ಟಿರುವಂತದ್ದನ್ನು ನೋಡಬಹುದು. ದಿನದ ಗರಿಷ್ಠ ಇಂಟ್ರಾಡೇ ಗರಿಷ್ಠ 209 ರೂಪಾಯಿವರೆಗೂ ತಲುಪಿತ್ತು. ಇದಕ್ಕೆ ಕಾರಣ ಜೂನ್ ತ್ರೈಮಾಸಿಕ ಫಲಿತಾಂಶದಲ್ಲಿ ಈ ಒಂದು ಕಂಪನಿ 50 ಕೋಟಿ ರೂಪಾಯಿನ ನಿವ್ವಳ ಲಾಭವನ್ನು ದಾಖಲಿಸಿರುವಂಥದ್ದು. ಅದೇ ಕಳೆದ ವರ್ಷದಲ್ಲಿ ಇದೇ ಒಂದು ಜೂನ್ ತ್ರೈಮಾಸಿಕದಲ್ಲಿ ಈ ಕಂಪನಿ 65 ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸಿತ್ತು. ಹೀಗಾಗಿ ಇದ್ರ ಜೊತೆಗೆ ಆದಾಯ ಕೂಡ ಒಂದು 85% ನಷ್ಟು ಈ ಕಂಪನಿ ಆದಾಯ ಹೆಚ್ಚಾಗಿದೆ. 651 ಕೋಟಿ ರೂಪಾಯಿ ತಲುಪಿರುವಂಥದ್ದು. ಇದು ಕಳೆದ ವರ್ಷ 352 ಕೋಟಿ ರೂಪಾಯಿನಷ್ಟು ಇತ್ತು. ಹೀಗಾಗಿ ಈ ಒಂದು ಸ್ಟಾಕ್ ಒಂದು ಅಪ್ಪರ್ ಸರ್ಕ್ಯೂಟ್ ನಲ್ಲಿ ಮೂವ್ಮೆಂಟ್ ಅನ್ನು ನೋಡ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸುಜ್ಲಾನ್ ಎನರ್ಜಿ ಕೂಡ ಒಂದೊಳ್ಳೆಯ ಮೂವ್ಮೆಂಟ್ ನಲ್ಲಿದೆ. ಇತ್ತೀಚೆಗೆ ಸಾರ್ವಕಾಲಿಕ ಗರಿಷ್ಠವನ್ನ ಮುಟ್ಟಿರುವಂತದ್ದು 80 ರೂಪಾಯಿ ದಾಟಿದೆ. ಹೀಗಾಗಿ ಮುಂದಿನ ಟಾರ್ಗೆಟ್ 100 ರೂಪಾಯಿ ಆದ್ರೂ ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ಸುಜ್ಲಾನ್ ಅಷ್ಟು ತುಂಬಾ ಒಳ್ಳೆ ಮೂವ್ಮೆಂಟ್ ಅಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಈ ಒಟ್ಟಾರೆ ಮಾರ್ಕೆಟ್ ಅನ್ನು ನೋಡಿದರೆ ಇವತ್ತು ಸಾಕಷ್ಟು ಏರಿಳಿತಗಳನ್ನ ನೋಡುದು, ಆದ್ರೂ ಕೂಡ ದೊಡ್ಡ ಮಟ್ಟಿನ ಕುಸಿತ ಕಾಣಬಹುದು. ಹಿಂಡೆನ್‌ಬರ್ಗ್ ವರದಿಯಿಂದ ಅದಾನಿ ಗ್ರೂಪ್ಸ್ ಆಗಿರ್ಬೋದು, ಟೋಟಲ್ ಸೂಚ್ಯಂಕಗಳು ಕುಸಿಯಬಹುದು, ಇದರಿಂದ ಡ್ರ್ಯಾಗ್ ಆಗ್ಬೋದು ಅನ್ನೋದು ನಾವು ಕಂಡುಬರ್ದು. ಅದರಲ್ಲಿ ಏನ್ ರಿಯಾಲಿಟಿ ಸ್ಟಾಕ್ಗಳು ಅಪ್ ವರ್ಡ್ ಆಗಿರೋದ್ರಿಂದ, ಜೊತೆಗೆ ಫಾರಿನ್ ಏನು ಮಾರ್ಕೆಟ್ಗಳ ಒಂದು ಗ್ರೀನ್ ಮಾರ್ಕ್ ನಲ್ಲಿ ಮೂವ್ಮೆಂಟ್ ಆಗಿರೋದ್ರಿಂದ ಮಾರ್ಕೆಟ್ ಅಷ್ಟೊಂದು ಕುಸಿಯದೆ ಫ್ಲಾಟ್ ಆಗಿ ಕೊನೆಗೊಂಡಿದೆ. ಹೀಗೆ ನಾಳೆ ಮಾರ್ಕೆಟ್ ಯಾವ ರೀತಿ ಇರಲಿದೆ ಅನ್ನೋದು ಕುರಿತಾಗಿ ಸಾಕಷ್ಟು ನಿರೀಕ್ಷೆಗಳಿದೆ. ಯಾಕಂದ್ರೆ ಮಾರ್ಕೆಟ್ ರಿಕವರಿ ಆಗುತ್ತಾ ಮತ್ತೆ ಹಿಂಡೆನ್‌ಬರ್ಗ್ ವರದಿ ಇನ್ನಷ್ಟು ಪರಿಣಾಮ ಬೀರುತ್ತಾ ಅನ್ನೋದು ಕುರಿತಾಗಿ ನಾವು ನೋಡ್ಬೇಕಾಗತ್ತೆ. ನಾವು ಹೀಗೆ ಇನ್ನಷ್ಟು ಷೇರು ಮಾರುಕಟ್ಟೆ ಸುದ್ದಿಗಳನ್ನ ನಾವು ನಿಮಗೆ ನಿರಂತರವಾಗಿ ನೀಡ್ತಾ ಹೋಗ್ತೀವಿ. ET Kannada ವೆಬ್ಸೈಟ್ನ ನೀವು ಫಾಲೋ ಮಾಡ್ತಾ ಹೋದ್ರೆ ಹೆಚ್ಚಿನ ಈ ರೀತಿ ಇನ್ಫಾರ್ಮೇಶನ್ ಶೇರ್ ಮಾರ್ಕೆಟ್ ರಿಲೇಟೆಡ್ ಆಗಿರ್ಬೋದು, ಯಾವುದೇ ರೀತಿ ಮಲ್ಟಿ ಬ್ಯಾಗರ್ಸ್ ಆಗಿರ್ಬೋದು, ಪೆನಿ ಸ್ಟಾಕ್ಸ್ ಆಗಿರ್ಬೋದು, ಡಿಫ್ರೆಂಟ್ ರೀತಿಯಂತಹ ಸ್ಟಾಕ್ಸ್ಗಳ ಮಾಹಿತಿಯನ್ನ ನೀವು ತಿಳ್ತಾ ಹೋಗ್ಬೋದು. ಅದ್ರ ಜೊತೆಗೆ ನೀವು ವಿವಿಧ ರೀತಿಯ ಪರ್ಸನಲ್ ಫಿನಾನ್ಸ್ ಸುದ್ದಿಗಳಾಗಿರ್ಬೋದು, ಕೃಷಿ ರಿಲೇಟೆಡ್, ಸರ್ಕಾರಿ ಯೋಜನೆಗಳ ಕುರಿತಾಗಿ ಇನ್ಫಾರ್ಮೇಶನ್ ನೀವು ET Kannada website ನಲ್ಲಿ ನೀವು ಕಾಣಬಹುದು. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ET Kannada Facebook page ಆಗಿರ್ಬೋದು, Twitter ಪೇಜ್ ಅಲ್ಲಿ, ಜೊತೆಗೆ ನೀವು ಈಗ ನೋಡ್ತಾ ಇರುವಂತಹ ಯೂಟ್ಯೂಬ್ ಪೇಜ್ ಮೂಲಕ ಕೂಡ ಹೆಚ್ಚಿನ ಇನ್ಫಾರ್ಮೇಶನ್ ನೀವು ಪಡೆಯಬಹುದು.